ತಟಿಯಲಿಗೋಗಿಯು ಕಟಿಯುಳು ಗಜಚರ್ಮ ಘಟಸರ್ಪ ಧರಿಸಿದೆ ಕೊರಳಿನಲ್ಲಿ ವ್ಯಾಘ್ರಚರ್ಮಾಂಬರ ತ್ರಿಶೂಲಧಾರಿ.
ನಮಸ್ಕಾರ ಮಾತೆರೆಗ್ಲ. ನಮ್ಮೊಟ್ಟುಗಿನಿ ಯುವ ಭಾಗವತರಾಯಿನ ಭರತ್ ಶೆಟ್ಟಿ ಸಿದ್ಧಕಟ್ಟೆ ನಮ್ಮೊಟ್ಟುಗುಲ್ಲೆರ್. ಯಕ್ಷ ಸಂಭ್ರಮ ಲೇಸಿಗೆ ಸುರುಕಾದಿರಿನ ಮೂಕೆಡೆ ಎತ್ಕೊಂಡೊಂದುಲ್ಲೆ. ಇರು ಕರಿನ ಒಂಜಿ ವಾರಡ್ದಿಂಚಿ ಯಕ್ಷ ಮಿತ್ರರು ದುಬೈದ ತಂಡದೊಟ್ಟುಗು ಒಂಜಾತ್ ಒಡನಾಟ ದೀವೊಂದಾರು, ಅಂಚೆನೆ ಒಂಜಾತ್ ಪ್ರಸಂಗ ಅಭ್ಯಾಸದೊಟ್ಟುಗ್ಲ ಪಾಲು ಪಡೆಯಾರು. ಸೊ ಇರೆಗೆ ಎಂಚಾಂಡಿರ್ನ ಎಕ್ಸ್ಪೀರಿಯನ್ಸ್ ಎಂಚಾಂಡಿ, ಸಂಸ್ಥೆ ದೊಟ್ಟಿಗೆ ಎಂಚಾಂಡಿರ್ನ ಎಕ್ಸ್ಪೀರಿಯನ್ಸ್?
ಫಸ್ಟ್ ಆಫ್ ಆಲ್ ಮಾತೆರೆಗ್ಲ ನಮಸ್ತೆ. ಇಂದು ಎನ್ನ ಫಸ್ಟ್ ಪಂಡ ಫಾರಿನ್ ಟ್ರಿಪ್ ಒಂದು ಫಸ್ಟ್ ಟೈಮ್. ಆ್ಯಂಡ್ ನಾನು ರೀಸೆಂಟ್ಲಿ ಒಂಜಿ 4 ವರ್ಷ ಆಂಡ್ ಯಕ್ಷಗಾನ ಬರ್ತದೆ. ಎನ್ನ ಬ್ಯಾಕ್ಗ್ರೌಂಡ್ ಪನ್ಪುನಂಡ ಮಾತ್ರ ಗೊತ್ತು, ಸಿದ್ಧಕಟ್ಟೆ ವಿಶ್ವನಾಥ್ ಶೆಟ್ಟಿ ಅಂದ್ ಎನ್ನ ಪಪ್ಪ. ಆರ್ ಯಕ್ಷಗಾನ ಅರ್ಥಧಾರಿ ಅದು, ವೇಷಧಾರಿ ಅದು, ಪ್ರಸಂಗಕರ್ತರು ಅದು ಇತ್ತೇರು. ಆರು ಎಕ್ಸ್ಪೈರ್ ಆಯ್ ಬುಕ್ಕ ಯಾನ್ ಯಕ್ಷಗಾನದ ಬಗ್ಗೆ ಹೆಂಗೆ ಇಂಟ್ರೆಸ್ಟ್ ಬರ್ತೀನಿ ಪಂಡ ಐದು ದುಂಬು ಇಂಚ ಯಕ್ಷಗಾನ ಪೋಂದಿತ್ತೆ. ಅವ್ರದ್ದು ಬುಕ್ಕ ಇಂಟ್ರೆಸ್ಟ್ ಬರ್ತದೆ, ಒಂಜಿ ರೀತಿ ಆರ್ ಇನ್ಸ್ಪಿರೇಷನ್ ಅಂತ ಪನ್ನೋಡಿ. ಬಟ್ ಸಿಂಗಿಂಗ್ ಇಡೆ ದುಂಬೆ ಇತ್ತೆ. ಪಂಡ ಕಾಲೇಜ್ ಡೇಸ್, ಸ್ಕೂಲ್ ಡೇಸ್. ಯಕ್ಷಗಾನಡ್ ಇಂಕ್ ಭಾಗವತಿಗೆ ಏನಿದೆ ಏನ್ ಚೂಸ್ ಮಲ್ತೆ ಪಂಡ ಇಕ್ ಪಂಡ ಮೇರ್ ಪಟ್ಲ ಸತೀಶ್ ಶೆಟ್ಟಿ ಇಂಕಾರ್ ಆರ್ ಒಂಜಿ ಇನ್ಸ್ಪಿರೇಷನ್. ಆರ್ನ ಪದ್ಯ ಜಾಸ್ತಿ ಕೇನು ಅಂತ ಅಮ್ಮಣ್ಣಯಾರು ಬಲಿಪೇರು ಅಕಲ ಮಾತ ಇಷ್ಟನೇ ಅಂಚ.
ಓಕೆ, ಇತ್ತ ಪ್ರೆಸೆಂಟ್ಲಿ ಪ್ರಸ್ತುತ ವಾ ಮೇಳಡ್?
ನಾನು ಪಾವಂಜೆ ಮೇಳಡ್ ಇತ್ತೆ ಲಾಸ್ಟ್ ಇಯರ್ ಸೇರ್ನಿ.
ಸೇರ್ನಿ, ಓಕೆ.
ವರ್ಷ.
ಕಂಟಿನ್ಯೂಸ್ ಅದೇ ವರ್ಷ ಇಲ್ಲ ಇತ್ತು ಪಾವಂಜೆ ದೊಟ್ಟು?
ಪಾವಂಜೆಡ್ ಒಂಜಿ ವರ್ಷ.
ಒಂಜಿ ವರ್ಷ.
ಲಾಸ್ಟ್ ಇಯರ್ ಐದು ತುಂಬ ಹವ್ಯಾಸ ಅದಿತ್ತೆ, ಒಂಜಿ 4 ವರ್ಷ ಆಂಡ್ ಬರ್ತದೆ.
ಓಕೆ, ಇತ್ತೆ ಪ್ರಸ್ತುತ ವೃತ್ತಿಪರ ಕಲಾವಿದರ ಅದಲ್ಲ?
ಮತ್ತೆ ವೃತ್ತಿಪರ. ಬೊಕ್ಕ ಯಕ್ಷಮಿತ್ರರದು ಪನೋಡಂಡ ಎಂಕ್ ಮಸ್ತ್ ಮಸ್ತ್ ಖುಷಿ ಆವೊಂದುಂಡು. ಪಂಡ ಏನ ಮಸ್ತ್ welcome ಮಲ್ತೇರು. ಸುಮಾರು ಮೂಲು ಕೆಲವು ಕೋಡಿ ಮತ್ತೆ ಎಕ್ಸ್ಪ್ಲೋರ್ ಮಲ್ತ, ಏನ ಡೆಸರ್ಟ್ ಸಫಾರಿ, ದುಬೈ ಮಾಲ್, ಬೊಕ್ಕ ಮರಣಿ ಕೋಡೆ ದುಬೈ ಫ್ರೇಮ್, ಅಂಚ ಕೆಲವು ಕಡೆ ಮತ್ತೆ ಪೋಯ. ಮಾತೆರ್ಲ ಮಸ್ತ್ ಎಂಕ್ಲೆ ಬಾರಿ ಶೋಕ್ಡ್ ತೂಯೆರ್ ಪನೋಡಿ ಮಾತ ಫುಲ್ ಟೀಮ್. ಪ್ರಾಕ್ಟೀಸ್ ಲ ಬಾರಿ ಖುಷಿ ಆಂಡ್. ಜೋಕುಲ ಎಡ್ಡೆ ಹುಷಾರುಲ್ಲೇರಿ. ಮತ್ತ ಮಲ್ಲ ಪಂಡ ಎಂಕ್ಲ ಊರು ಮತ್ತ ಕಂಪನಿ ಎಡ್ಡೆ ಹುಷಾರುಲ್ಲೇರಿ, ಎಡ್ಡೆ ಹುಷಾರುಲ್ಲೇರಿ.
Okay, thanks. ನನ್ನ ದುಂಬಾಗ ಇರ್ನ ಯಕ್ಷ ರಂಗ ಪಯಣಲ ಬಾರಿ ಪೊರ್ಲು ಡಾವಡು ಅಂಡ ನನ್ನೊಂಜಿ ಮಲ್ಲ ಮಟ್ಟದ ಕಲಾವಿದರಾದ ಇರು ಮೂಡುದು ಬರಡು ಪಂಡದ ಎಂಕೆಲ್ಲ ಒಂಜಿ ಎಡ್ಡೆ ಪೂಸ.
Thank you.
Narayana ಪ್ರಿಯೋ ಅನೋಗ ಮದೋಪ ವಾರಾಣಸಿ ಪದ್ಯೋ ಭಜೆ ವಿಶ್ವನಾಥ, ಭಜೆ ವಿಶ್ವನಾಥಂ, ಭಜೆ ವಿಶ್ವನಾಥ. ನಟಿಸಿದನೋದು ನಟರಾಜನು, ನಟಿಸಿದನೋದು ನಟರಾಜನು, ವಟಪತ್ರಶಾಯಿಯ ಪರಮಾತ್ಮನು, ವಟಪತ್ರಶಾಯಿಯ ಪರಮಾತ್ಮನು, ನಟಿಸಿದನು ನಟರಾಜನು, ನಟರಾಜನು, ನಟರಾಜನು. ಭಿನ್ನ ಗಿಡದಾಗ ಗಿಡದಾಗ ಭಿನ್ನ ಗಿಡದಾಗ ಗಿಡದಾಗ ಭಿನ್ನ ಗಿಡದಾಗ. ಶಂಕರ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಸ್ವಾಮಿ.
ಒಂದು ದಿನ ರಜತಾಚಲದಿ ಗಡವುತ್ತವನು ಮೆರಹುತ್ತ ಹರುಷದಿ, ಹರುಷದಿ. ಆ ಆ ಆ ಆ ಆ. ಒಂದು ದಿನ ರಜತಾಚಲದಿ ಗಡಬೂತವನು ಮೆರಹುತ್ತ ಹರುಷದಿ ಚಂದ್ರಶೇಖರನಿಂದ ಗಿರಿ ಕೆಳಗೆ ವೀಕ್ಷಣಕ್ಕೆ, ಗಿರಿ ಕೆಳಗೆ ವೀಕ್ಷಣಕ್ಕೆ.
ಗಿರಿಕೆಳಗೆಸೆದಿದ ಕ್ಷಣಗಿ, ಗಿರಿಕೆಳಗೆಸೆದಿದ ಕ್ಷಣಗಿ, ಬದಲಿ
ಆಶ್ಚರ್ಯ! ಆಶ್ಚರ್ಯ! ನಾನು ಯಾರು? ಹೇಗೆ ಹುಟ್ಟಿದೆ? ಒಂದೂ ನನಗೆ ಅರ್ಥವಾಗುತ್ತಾ.
ಹೇಗೆ?
ಅಯ್ಯ ಪುಣ್ಯಾತ್ಮ, ನನ್ನ ಉದರಾಗ್ನಿಯನ್ನು ಉಪಶಮನಗೊಳಿಸಿದಂತಹ ನೀನು ಯಾರು?
ಏನು?
ನಿನಗೂ ನನಗೂ ಸಂಬಂಧ ಏನು? ಹೇಳು.
ನಾನು ನಿನ್ನ ಅಪ್ಪ.
ಓ, ನಾನು ನಿನ್ನ ಅಪ್ಪ.
ಏನು? ಹಾಗಲ್ಲ.
ಆ?
ನೀನು ನನ್ನ ಮಗ.
ಹಾಗಲ್ಲ, ನೀನು ನನ್ನ ಮಗ.
ನಾನು ಹೇಳಿದ್ದನ್ನು ಸರಿಯಾಗಿ ಗಮನವಿಟ್ಟು ನೋಡು. ನೀನು ಅಂದರೆ ನಾನು.
ನೀನು ಅಂದರೆ ನಾನು.
ಮಗ.
ಮಗ.
ಹೇಳು.
ಅಂದರೆ ನೀನು, ನಾನು ಮಗ. ಹಾಗಾದ್ರೆ ನೀನು?
ನಾನು ಅಂದರೆ ನೀನು, ಅಪ್ಪ.
ನಾನು ಅಂದರೆ ನೀನು ಅಪ್ಪ. ನಾನು ನಾನು ಅಪ್ಪ.
ನಾನು, ನೀನು, ನಾನು ಅಂದರೆ ನೀನು.
ನಾನು ಅಂದರೆ ನೀನು.
ಅಪ್ಪ.
ನೀನು ಅಪ್ಪ. ನಾನು ಮಗ.
ಮಗ.
ಅಪ್ಪ ಮಗ. ಅಪ್ಪ ಅಪ್ಪ.
ಏನು?
ಏ
ಹೇಳ್ತಾನೆ ಅಪ್ಪ.
ಅಪ್ಪ, ಹೇ ಅಪ್ಪ, ಅಪ್ಪ.
ಏನು?
ನಾವಿಬ್ಬರು ಮಾತ್ರ ಅಲ್ಲ. ಅದು ಎಂತದಪ್ಪ?
ಎಂತದು? ಅದು ಅಂದ್ರೆ ಎಂತದು? ಅದು ಏನು ವಸ್ತು? ವಸ್ತು ಅದು. ಅವಳು.
ಓ, ಅವಳ.
ಅವಳು, ಅವಳು ನಿನ್ನ ಅಮ್ಮ.
ಓ, ಹಾಗೆ.
ಏನು?
ಅವಳು ನಿನ್ನ ಅಮ್ಮ.
ಏ! ಅವಳು.
ಅವಳು ನನ್ನ ಅಮ್ಮ.
ನನ್ನ ಅಮ್ಮ.
ಅವಳು ನನ್ನ ಅಮ್ಮ. ನೀನು ನನ್ನ ಅಪ್ಪ.
ನನಗೆ ಹೆಂಡತಿ ಅವಳು.
ಓ, ನನಗೆ ಹೆಂಡತಿ.
ನಿನಗೆಲ್ಲ, ನನಗೆ, ನನಗೆ ಹೆಂಡತಿ.
ಅಂದ್ರೆ?
ನಿನಗೆ ಅಮ್ಮ. ಮೊದಲೇ ಹೇಳಿದಲ್ಲ ಅಮ್ಮ. ನಮಸ್ಕಾರ.
ಒಂದ ಅಪ್ಪ.
ಏನು?
ನಿನ್ನ ಹತ್ತಿರ ಬರುವಾಗ ತಂಪು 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 ಅಂತ ಉಂಟಲ್ಲ.
ನೀನು ಮೊದಲ ಸಲ ಈ ಸಲ ಗಿರಿಗೆ ನೀನು ಹತ್ತಿದ್ದು. ಇಲ್ಲಿ ಯಾವಾಗಲೂ ತಂಪಾಗಿ ಇರುವುದು.
ಹೊರಗೆ ಬಂದರೆ ಬಿಸಿ ಆಗ್ತದೆ.
ಹೊರಗೆ ಹೋದ್ರೆ ಬಿಸಿ ಆಗ್ತದೆ, ಅದಕ್ಕೆ ಇಲ್ಲಿ ತಂಪಾಗಿರುವುದು.
ನಿನ್ನ ಹತ್ತಿರ ಬಂದರೆ ತಂಪು.
ನೋಡಿ, ಚಂದ್ರ ಇದ್ದಾನೆ. ಹಾಗಾಗಿ ನಾನು ಚಂದ್ರಶೇಖರ.
ಚಂದ್ರಶೇಖರ. ಅಪ್ಪ, ಅದೇ ಅಲ್ಲಲ್ಲಿ ನೀರು ಬೀಳ್ತಾ ಉಂಟು. ಕೈ ಹಾಕಿದ್ರೆ ನೀರು ಬರ್ತದೆ.
ಅದು ನಾನು ಗಂಗೆಯನ್ನು ಧಾರಣೆ ಮಾಡಿದ್ದೇನೆ. ನಾನು ಹಾಗಾಗಿ ಗಂಗಾಧರ.
ನೀನು ಹಾಗಾಗಿ ಗಂಗಾಧರ.
ಗಂಗಾಧರ. ಹೌದು.
ಅದೆಂತಪ್ಪ?
ನಾಗಭೂಷಣ.
ಓ, ನಾಗಭೂಷಣ. ಏ ಅಪ್ಪ, ನೀನು ಅದೊಂದು ಕಣ್ಣೇ ಹಾಕಿ ಮುಚ್ಚಿದ್ದು. ಕಣ್ಣು ಮುಚ್ಚಿ.
ಅದು ಮೂರನೆಯ ಕಣ್ಣು. ಅದನ್ನು ನಾನು ತೆರೆದರೆ ಎಲ್ಲವೂ ಸುಟ್ಟು ಹೋಗ್ತದೆ. ಇಲ್ಲಿ ಮತ್ತೆ ಯಾರೂ ಇರುವುದಿಲ್ಲ.
ಅದು ನಿನ್ನ ಮೂರನೆಯ ಕಣ್ಣು.
ಆರೆರಡು ಕೋಡಿ ನ್ಯೋದಿಗನು, ಆರೆರಡು ಕೋಡಿ ನ್ಯೋದಿಗನು. ಆರು ಮುಖದವನಾರು ಘೋರ ಕಾಯದುಳಿವನು, ಆರೆರಡು ಕೋಟಿ ದಿಗನು ಮಾರುತ್ತ ಮುಗದಾತ ಆರೂಢ ರೋಮದ್ಯೋ ಮಾರುತ್ತ ಮುಗದಾತ ನಾರೂಢ ರೋಮದ್ಯೋ ಹೊರಗುವನಾರು ಬೀಳೋದ ಆರು.